ಜಾನಪದ ಲೋಕ ಇವತ್ತು ಕರ್ನಾಟಕದಲ್ಲಿ ಕಲಾವಿದರಿಗೆ ತವರು ಮನೆ ಇದ್ದಂಗಿದೆ. ಇವತ್ತು ನಾನು ಏಕತಾರಿ ರಾಮಯ್ಯ, ನಾನು ಇಪ್ಪತ್ತು ಐದಕ್ಕೂ ಹೆಚ್ಚು ವಾದ್ಯಗಳನ್ನು ತಯಾರು ಮಾಡಿ, ನಮ್ಮ ಸಾಹೇಬ್ರುಗಳಿಗೂ ಗೊತ್ತು, ನಮಗೆ ಮೊದಲನೇ ಸ್ಥಾನ ಪ್ರಶಸ್ತಿ ಎಲ್ಲ ಇಲ್ಲೇ ಕೊಟ್ಟಿದ್ದಾರೆ. ನಮ್ಮ ತಯಾರು ಮಾಡಿ ಈ ಒಂದು ಸ್ವಾರಿನ ನಾನು ಭೂಮಿಲೇ ಹಾಕ್ಕೊಂಡು ಸುಮಾರು ಒಂದು ಅರ್ಧ ಎಕರೆಗೂ ಹೆಚ್ಚು ನಾನು ಸಂಗ್ರಹಣೆ ಮಾಡಿ, ನಾನು ಒಂದು ಕುಟೀರ ಮಾಡಿ ಊರಿನಲ್ಲೇ ನಾನು ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ ಸಾವಿರಾರು ಜನಕ್ಕೂ ನಾನು ತಂಬೂರಿ ಸ್ವಾರೆ ಒಂದು ಐದು ಥರ ಬೆಳೆದು ಒಂದು ಇಪ್ಪತ್ತೈದು ವಾದ್ಯಗಳನ್ನು ತಯಾರು ಮಾಡಿ ಈ ನಾಡಿಗೆ ನಾನು ಇದೇ ಒಂದು ಕಾಯಕ ಆಗಿದೆ ಮಾಡ್ತಾ ಇದ್ದೀನಿ. ನಮ್ಮ ಬೋರ್ಲಿಂಗಯ್ಯ ಸಾಹೇಬರು ಇವತ್ತು ನನ್ನ ಗುರುತಿಸಿ ಈ ಇಲಾಖೆಯಲ್ಲಿ ಈ ಒಂದು ಜಾನಪದ ಲೋಕದಲ್ಲಿ ನನಗೆ ಪ್ರಶಸ್ತಿ ಕೊಟ್ಟರು, ತುಂಬಾ ನನ್ನ ಗೌರವಿಸಿದ್ರು. ನಿಜವಾಗ್ಲೂ ನಮ್ಮ ಜಾನಪದ ಇಡೀ ಭಾರತ ದೇಶದಲ್ಲಿ ಎಲ್ಲೇ ಇರಲಿ, ಯಾವ ರಾಜ್ಯದಲ್ಲೂ ಇರಲಿ ಜಾನಪದ ಕಲಾವಿದರು ಇವತ್ತು ಸರ್ಕಾರ ಆ ಕಲಾಕ್ಷೇತ್ರ ಅಂತ ಮಡಗಿ ಮಡಗಿದೆ, ಜನಗಳಿಗೆ ಬಡ ಬಡ ಕಲಾವಿದರಿಗೆ ಹೊಟ್ಟೆ ತುಂಬ್ತಾ ಇಲ್ಲ. ಇವತ್ತು ಇಲ್ಲಿ ಜಾನಪದ ಲೋಕದಲ್ಲಿ ಅವ್ರಿಗೆ ಸಂಭಾವನೆ ಕೊಟ್ಟು, ಅವ್ರಿಗೆ ಅನ್ನ ಕೊಟ್ಟು, ಹೊಟ್ಟೆ ತುಂಬ ಅವ್ರಿಗೆ ಅನ್ನ ಸಂಭಾವನೆ ಎಲ್ಲ ಕೊಟ್ಟು ಸಂತೋಷವಾಗಿ ತವ್ರ ಮನೆಯಿಂದ ಕಳಿಸ್ದಂಗೆ ಕಳಿಸ್ತಾವ್ರೆ. ನಿಜವಾಗ್ಲೂ ಇಂಥ ಜಾನಪದ ಇರೋದ್ರಿಂದ ಆ ನಮ್ಮ ಕಲಾವಿದರಿಗೂ ತುಂಬಾ ಬದುಕ್ತಾ ಇದ್ರೆ, ತುಂಬಾ ಬೆಳೀತಾ ಇದೆ. ಸರ್ಕಾರ ಕಲಾಕ್ಷೇತ್ರ ಮಾಡೋ ಬದಲಾಗಿ ಅಲ್ಲಿ ಕೊಡೋ ದುಡ್ಡು ಯಾವ್ದೋ ಒಂದು ಬೆಂಗಳೂರು ಹಬ್ಬ ಅಂತೆ, ಅದ್ಯಾವ್ದೋ ಹಬ್ಬ ಅಂತೆ, ಇದ್ಯಾವ್ದೋ ಹಬ್ಬ ಅಂತೆ, ಅಧಿಕಾರಿಗಳೆಲ್ಲ ಒಳಗೂಡ್ಕೊಂಡು ಅಲ್ಲಿ ದುಡ್ಡು ವೇಸ್ಟ್ ಮಾಡ್ತಾರೆ. ಸಣ್ಣ ಬಡವರ ಕಷ್ಟದಲ್ಲಿ ಇರ್ತಕ್ಕಂಥ ಬಡವರಿಗೆ ಯಾರಿಗೂ ದುಡ್ಡು ಸಿಗ್ತಾ ಇಲ್ಲ, ಹೊಟ್ಟೆ ತುಂಬ್ತಾ ಇಲ್ಲ ಆ ಇಲಾಖೆಯಿಂದ. ಇವತ್ತು ಮುಖಂಡರು ಯಾರು ಒಂದು ಆ ಲೀಡ್ರು, ನಾನು ಲೀಡ್ರು ಅಂತ ಹೋಗೋದು, ಆ ಗಲಾಟೆಗಳು ಮಾಡೋದು ಅಧಿಕಾರಿಗಳ ಮೇಲೆ. ಅವ್ರೇನೋ ಒಂದು ನಾ ಹತ್ತು ಐದು ಲಕ್ಷ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಸೈನ್ ಹಾಕಿಲ್ಲ ಅಂದ್ರೆ ಏ ನಾನು ಒಕ್ಕೂಟ ಎಲ್ಲ ಬರ್ರಿ ಅನ್ಬಿಡೋದು. ಅಲ್ಲೆಲ್ಲ ಒಂದು ನಮ್ಮಂತರ ಹಿರಿಯರನ್ನ ಆ ಕಲಾವಿದರನ್ನ ಕರ್ಸ್ಕೊಂಡು ಮುಂದೆ ನಿಲ್ಸ್ಕೊಂಡು ಒಂದು ಹೋರಾಟ ಮಾಡೋದು, ಒಂದು ಟಿವಿ ಕೊಡೋದು, ಏನೇನೋ ಮಾಡ್ತಾವ್ರೆ ಮುಖ ಅವರು. ಅವ್ರು ಬೆಳೆ ಬೇಯಿಸ್ಕೊಳಕ್ಕೆ ಯಾಕೆಂದ್ರೆ ಆ ಏನು ಇವ್ರವರಲ್ಲ, ನಾನು ಲೀಡರ್ಗಳು ಕಲಾವಿದರು ಅಂತ ಹೋಯ್ತಾರಲ್ಲ ಹಳಬ್ರು, ಅವರೆಲ್ಲ ಆ ಬೆಳೆ ಬೇಯಿಸ್ಕೊಳಕ್ಕೆ ಆ ಕೆಲಸ ಮಾಡ್ತಾರೆ. ಆದ್ರಿಂದ ನಾವ್ ಯಾರು ಅಲ್ಲಿ ಹೋಗಲ್ಲ. ನಾವು ಬರೋದಲ್ಲಿ ನನ್ನ ತವರು ಮನೆ ಜಾನಪದ ಲೋಕ ಇವತ್ತು ಹೊಟ್ಟೆ ತುಂಬ್ತಾರೆ ಕಲಾವಿದರು. ಅಲ್ಲಿ ಖರ್ಚು ಮಾಡೋ ಅಲ್ಲಿ ಕೊಡೋ ದುಡ್ಡು ಈ ಜಾನಪದ ಲೋಕ ಕೊಟ್ರೆ ಇವತ್ತು ಇಡೀ ಭಾರತ ದೇಶ ಜನಪದ ಜನಪದ ಕಲೆ ಇವತ್ತು ಬೆಳೆದು ಎತ್ತರ ಹೋಗ್ತದೆ. ಇವತ್ತು ಬಡವರು ಇರದೆ ಬಂದು ಬಡವರು ಬಂದು ಜಾನಪದ ಲೋಕ. ಹಾಗೆ ಅಂದ್ರೆ ಇನ್ನೊಂದು ಮಾತು ಕೇಳ್ಕೊಂತೀನಿ, ಈ ಜಾನಪದ ಲೋಕಕ್ಕೆ ಬರ್ಬೇಕಾದ್ರೆ ಸ್ವಲ್ಪ ಗೌರ್ಮೆಂಟ್ ಬಸ್ಗಳಿಗೆ ಇಲ್ಲಿ ಸ್ಟಾಪ್ ಕೊಡ್ಬೇಕು.
ಅದು ಇಡೀ ಕರ್ನಾಟಕದಲ್ಲೆಲ್ಲ, ಭಾರತ ದೇಶ ಎಲ್ಲೂ ಅಷ್ಟೇನೆ K S R T C stop ಕೊಟ್ರೆ ಜನಗಳಿಗೆ ಬಹಳ ತುಂಬಾ ಒಳ್ಳೇದಾಗ್ತದೆ. ಈ ಆಮೇಲೆ ಈ ಅಕ್ಕಪಕ್ಕ ಹಳ್ಳಿಗಳಲ್ಲಿ ಸಮ ನಮ್ಮ ಜಾನಪದ ಒಂದು ವಾಲ್ ಪೋಸ್ಟ್ ಹಾಕಿದ್ರೆ, ಹಿಂದೆ ಕಾಲದಲ್ಲಿ ಈ ಸಿನಿಮಾಗಳಿಗೆ ಹಾಕ್ತಿದ್ರಲ್ಲ, ಅದು ಬೇಡ. ಹಂಗ ಹಾಕಿದ್ರೆ, ಒಂದು ವಾಲ್ ಪೋಸ್ಟ್ ಹಾಕಿದ್ರೆ, ಆ ಅಡ್ರೆಸ್, ಫೋನ್ ನಂಬರ್ ಎಲ್ಲ ಕೊಟ್ರೆ ಜನ ಜಾತ್ರೆಯಾಗಿ ಬರುವಂತಕ್ಕಂಥದ್ದು ಒಂದು ಅನುಭವ ಆಗ್ತದೋ ಏನೋ ಅಂತ ನಾನು ಮುಂದೆ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಧಿಕಾರಿಗಳ ಮುಂದೆ.